Belagavi ಜಿಲ್ಲೆಯಲ್ಲಿ ಸೋಯಾಬೀನ್ ಬೆಳೆಗೆ ಕೀಟಬಾಧೆ ಕಾಟ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಕೃಷಿ ಜಂಟಿ ನಿರ್ದೇಶಕ HD Kolekar ಭೇಟಿ ನೀಡಿ ಬೆಳೆಯನ್ನ ಪರಿಶೀಲನೆ ನಡೆಸಿದ್ದಾರೆ. ಬೈಲಹೊಂಗಲ, ಸವದತ್ತಿ, Belagavi ತಾಲೂಕಿನಲ್ಲಿ ಬೆಳೆ ನಾಶವಾಗಿದ್ದು, Belagavi ಜಿಲ್ಲೆಯಲ್ಲಿ 1.10 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದ ಸೋಯಾಬೀನ್ ಬೆಳೆ ಬೈಲಹೊಂಗಲ ತಾಲೂಕಿನ ವಿವಿಧ ಗ್ರಾಮದ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಪರಿಶೀಲನೆ ಮಾಡಿದ ಅಧಿಕಾರಿಗಳು. ಸಾವಿರಾರು ಹೆಕ್ಟೇರ್ ಬೆಳೆ ಭೂಮಿಯಲ್ಲಿ ಬೆಳೆದಿದ್ದ ಬೆಳೆ ಕೀಟಬಾಧೆಯಿಂದ ಸೋಯಾಬೀನ್ ಬೆಳೆ ನಾಶವಾಗಿದೆ. ಬೆಳೆದ ಬೆಳೆ ನಾಶ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಮುಂದೆ ಅಳಲು ತೋಡಿಕೊಂಡಿದ್ದಾರೆ ರೈತರು. ಗೊಬ್ಬರ, ಔಷಧಿ ಎಲ್ಲವನ್ನ ಹಾಕಿದರೂ ಕೂಡ ಬೆಳೆ ನಾಶವಾಗಿದೆ ಎಂದು ರೈತರು ತಮ್ಮ ಅಳಲನ್ನ ತೋಡಿಕೊಂಡರು. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆ ಬೆಳೆದಿದ್ದರು. ಸ್ವತಃ ಜಮೀನಿಗೆ ಇಳಿದು ಬೆಳೆ ಪರಿಶೀಲನೆ ಮಾಡಿದ ಕೃಷಿ ಜಂಟಿ ನಿರ್ದೇಶಕ HD Kolekar ಅವರು ಎಲ್ಲ ಬೆಳೆಗಳನ್ನು ವೀಕ್ಷಿಸಿದರು. ಸರ್ಕಾರದ ಗಮನಕ್ಕೆ ತಂದು ಬೆಳೆ ಹಾನಿ ಪರಿಹಾರದ ಭರವಸೆಯನ್ನ ಕೃಷಿ ಜಂಟಿ ನಿರ್ದೇಶಕರು ರೈತರಿಗೆ ನೀಡಿದ್ದಾರೆ.
ಮತ್ತು RC ಅಂತ ಹೇಳ್ರಿ, ಹಿಡಿದ ಶಾನ ಶಾನ ಮತ್ತು ರೈಪರ್ ಅಂತ ಹೇಳಿ.
ಬೆಂಜಿನ ಹೊಡೆದೇನಿ ಸರ. ನನ್ನಂತೆ ಅಷ್ಟು ಫೋಟೋ ಅದ ಸರ. ನಂದು ಹಿಂಗ ರೋಡ್ಗೆ ಹೆಚ್ಚೆ ಹೊಲ ಐತ್ರಿ. ಮತ್ತೆ ಏನ ಕೃಷಿ ಮಾಡ್ಬೇಕಂತ ಏನ್ ಮಾಡ್ಬೇಕಂತಾರಲ್ಲ ಸರ, ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಂತ ಬಂದ್ರೂ ಇದೇ ಪರಿಸ್ಥಿತಿ ಬಂದವ್ರೆ.
ಸರ್, 2 ಲಕ್ಷ ರೂಪಾಯಿ ಲೋನ್ ಐತಿ ನಂದು.
ಕೊರಾಜೆನ್ ಸರ.
ಎಷ್ಟು ಪಂಪ್ ಹೊಡೆದ್ರಿ? ಒಂದ್ ಎಕರೆ 10 ಪಂಪ್.
8ರಿಂದ 10 ಪಂಪ್ ಹೊಡ್ದಾರ ಸರ್.
ನಾನು ಇಬ್ಬರು ಹೊಡ್ದೇವಿ.
ಕೆಳಗಂತೂ ಯಾರು ಹೊಡೆದಿಲ್ರಿ. 8ರಿಂದ 10 ಪಂಪ್.
11 ಪಂಪ್ ಹೊಡ್ತಾನೆ ಸರ್. 11 ಪಂಪ್ ಹೊಡ್ತಾನೆ ನನ್ನ ಮಗ ರೀ.
ಸರ್.
ಏನ್ ಸರ್, ಗೊಬ್ಬರ ಹಾಕಿವಲ್ರಿ? ಗೊಬ್ಬರ DAP ಹಾಕಿವಲ್ರಿ.
ಗೊಬ್ಬರ ಕುರಿ ಬಿದ್ದಾವ್ರಿ.
ಪರ್ ಎಕರೆ ಕುರಿ 15 ದಿವಸ ಕುರಿ ಬಿದ್ದಾವ್ರಿ ಸರ್.
DAP
DAP ಹಾಕಿದ್ರಿ.
ಯೂರಿಯಾ ಹಾಕಿರಿ ಸರ್,
ನ್ಯಾನೋ ಯೂರಿಯಾ ಕುಡಿಸಿ ಹೊಡ್ದೇವಲ್ರಿ ಸರ್.
ಔಷಧಾಗ
ನ್ಯಾನೋ ಯೂರಿಯಾ, ನ್ಯಾನೋ DAP ಅಂತ ಹೇಳಿ ಅದು ಕುಡಿಸಿ ಹೊಡ್ದೇವ್
ಒಂದ್ ಎಕರೆಗೆ 2 ಪ್ಯಾಕೆಟ್ ಹಾಕಿದ್ರು. ಒಂದ್ ಎಕರೆಗೆ 2 ಪ್ಯಾಕೆಟ್ ಔಷಧ ಹಾಕಿ
ಹೊಡ್ದೇವ್ರಿ ಸರ್. ಏನ್ ಮಾಡೋ ಪ್ರಯತ್ನ ಎಲ್ಲ ಮಾಡಿದೇನೆ ಸರ್.
ಮತ್ತೆ ಇನ್ನೊಂದು ಮೋದಿ ಕೇರ್ ಅಂತ ಹೇಳಿ ಅದು ಹೊಡೆದು.
ಡೇಟ್ನ ಹುಳಾದ್ರಿ.
ಈಗ ಅದ್ರದ್ದೇನು ತೊಂದರೆ ಇಲ್ಲ. ಈಗ ಡೇಟ್ನ ಹುಳದೇನು ತೊಂದರೆ ಇಲ್ಲ ಸರ್. ಡೇಟ್ ಹುಳದ ಅದು ಸ್ಟೇಜ್ ದಾಟಿದ. ಈಗ ಡೇಟ್ ಹುಳದೇನು ತೊಂದರೆ ಇಲ್ಲ ಈಗ ನಮ್ಗೆ. ಇದೇನಿಲ್ಲ, ಹೂ
ಒಟ್ಟ ಹೊಲಕ್ ಬಂದ್ ಅಪ್ಸೋ ಕೆಲಸ ಮಾಡಕ್ ಆಗವಲ್ದು. ಏನ್ ಮಾಡ್ರಿ ಏನ್ ಅಂತ ಹೇಳಿ ಬಿಟ್ಟ ಬಿಟ್ಟಿದೆ ನೋಡ.
ಏನ್ ಮಾಡಕ್
ಅಲ್ಲ, ಮನಸ್ಸು ಪ್ರೀತಿ ಬರ್ವಾತ.
ಹಿಂಗಾಗ್ರಿ ಕಾಯಿದೊಳಗ ಶಕ್ತಿ ಇಲ್ಲ.
ಸರ, ಈ ಸಲ ಶಿಫಾರಸ್ ಮಾಡೋ ಬೀಜ ಚೆನ್ನಾಗಿ ಹೋಗ್ತದೆ. ಏನು ವಸ್ತು ಬಿತ್ತಾಕ ಹೋಗಿರಿ ಸರ, ಬುರ್ಬುರಿ ಅದು ಬೀಜ ಹಾಕಿ ಈ ನಮೂನಿ ಬೀಜ ಕೊಟ್ಟು ಅಲ್ರ ಹಂಗದ ಜಾತನ.
ಮತ್ ಬೀಜ ಐತಿ 100ಕ್ಕೆ 100, 100ಕ್ಕೆ 70% ಬೀಜ ನೆಟ್ಟಲ್ರಿ. 100ಕ್ಕೆ 50% ಫೇಲ್ ಆಗೈತಿ.
ಇಲ್ಲೊಂದು ನಾಟೈತ್ರಿ, ಅಲ್ಲೊಂದು ನಾಟೈತ್ರಿ. ಕೆಲವೊಂದು ಅದಕ್ಕಾಗಿ ಅಲರ್ಟ್ ಮಾಡಿ
100ಕ್ಕೆ 80% ನಾಟ್ಬೇಕಾಗಿತ್ರಿ ಅದ.
ಸರ್, ಏನಾಗಿದೆ ಸರ್, ನೀವು ಪ್ಲಾಂಟೇಶನ್ ಮಾಡಿದಾರೆ ಸರ್.
ನಾವ ರೈತರು ಮೋಸ ಮಾಡತ್ತ.
ಸರ್, ನಂದು ವೈಯಕ್ತಿಕ ವಿಚಾರ ಹೇಳ್ತೀನಿ ಕೇಳಿ. ಈಗ ಬೇಸಿಗೆ ಕಾಲದಾಗ ಬಿತ್ತಿ ಪ್ಲಾಂಟೇಶನ್ ಮಾಡ್ತಾರಲ್ಲ ಸರ್, ಮಳೆಗಳಿಗೆ ಅವನು ಬೀಜ ಎಲ್ಲ ಇದು ಮಾಡ್ಬಿಟ್ಟಾರ. ಪ್ಯಾಕ್ ಮಾಡಿ ಮಾರಾಟ ಮಾಡಿಬಿಟ್ಟಾರ ಸರ್.
ಔಷಧ ನೀವು ಹೇಳಿರ್ತಾರ, ಔಷಧ ಹೊಡಿ ಅಂತ ಹೇಳ್ಯಾರ ಹೇಳಿ. ಇದಕ್ಕೆ ಏನ್ ಹೊಡಿದ್ ಹೇಳ್ತಾರ?
ಈಗ ನಿನ್ನೆ 4,000 ರೂಪಾಯಿ ಔಷಧ ಹೊಡ್ದೇವ್.
ಇದಕ್ಕೆ ಇದು ಇದು ಹೂ ಹತ್ರ ಮಿಡಿ ಐತು ಏನೋ ಔಷಧ.
ಇಲ್ಲ ಇಲ್ಲ, ಅದು ಕರೆಕ್ಟ್ ಬಿಡಿ. ಅವ್ರ ಪಾಪ ಅವ್ರು ಹೇಳೋದು ಕರೆಕ್ಟ್ ಸರ್.
ಹೊಡಿ ಅಂದ್ರೆ
ಬರ್ರಿ.
75 ದಿನ ಆತಲ್ಲ. ಇದಕ್ಕೆ ಔಷಧ ಹೊಡೆದ್ರೆ ಹೆಂಗ್ ಬರ್ತೈತ್ರಿ ಹೇಳ್ರಿ.
ಚಲೋ ಮಾಡಿದಾರೆ.
Belagavi ಯಲ್ಲಿ ಆಶಾ ಕಾರ್ಯಕರ್ತೆಯರ ಬೃಹತ್ ಪ್ರತಿಭಟನೆ, ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಅಹೋರಾತ್ರಿ ಧರಣಿ. ಮೂರನೇ ದಿನಕ್ಕೆ ಕಾಲಿಟ್ಟ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿ. ರಸ್ತೆ ತಡೆದು ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಆಕ್ರೋಶ. Belagavi ಚೆನ್ನಮ್ಮ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆದು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಏಪ್ರಿಲ್ನಿಂದ ಅನ್ವಯ ಆಗುವಂತೆ 10,000 ಗೌರವಧನ ನೀಡಬೇಕು, ಆಶಾ ಕಾರ್ಯಕರ್ತೆಯರಿಗೂ 1,000 ಪ್ರೋತ್ಸಾಹಧನ ನೀಡಬೇಕು, ಅವೈಜ್ಞಾನಿಕ ಪರ್ಫಾರ್ಮೆನ್ಸ್ ಅಪ್ರೈಸಲ್ ಕೈ ಬಿಡಬೇಕು, ಪಶ್ಚಿಮ ಬಂಗಾಳ ಮಾದರಿಯಲ್ಲಿ ನಿವೃತ್ತ ಕಾರ್ಯಕರ್ತರಿಗೆ ಇಡುಗಂಟು ನೀಡಬೇಕು ಆಗ್ರಹಿಸಿ ಹೋರಾಟ.